ಮಾನ್ಯರೇ, ಇವತ್ತು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಮುತಗಾ ಗ್ರಾಮ, ಆ ಮುತಗಾ ಗ್ರಾಮದಲ್ಲಿರುವಂಥ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಭವನ, ಆ ಭವನದಲ್ಲಿರುವ ನಮ್ಮ ಕುಲಗುರು ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಒಂದು ಪುತ್ಥಳಿ, ಆ ಒಂದು ಮೂರ್ತಿಯನ್ನ ನಿನ್ನೆ ಇವತ್ತು ರಾತ್ರಿ, ನಿನ್ನೆಯ ರಾತ್ರಿ ದಿನ ಅಲ್ಲಿ ಕೆಲವು ಕಿಡಿಗೇಡಿಗಳು ಒಂದು ದುಶ್ಚ ದುಸ್ಸಾಹಸವನ್ನ ಮೆರೆದಿದ್ದಾರೆ. ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿ ಏನಿದೆ ಅದನ್ನ ವಿರೂಪಗೊಳಿಸುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಇಂಥ ಒಂದು ಕೃತ್ಯ ಎಸಗಿರುವಂತಹ ಆರೋಪಿಗಳು ಯಾರೇ ಆಗಿರ್ಲಿ, ಇವತ್ತು ಕೂಡಲೇ ಪೊಲೀಸ್ ಇಲಾಖೆ ಇವತ್ತು ಅವರನ್ನ ಬಂಧಿಸಬೇಕು, ಅವರ ಮೇಲೆ ಎಫ್ ಐ ಆರ್ ಮಾಡಬೇಕು. ಮತ್ತೆ ಇವರ ಹಿಂದೆ ಯಾರ್ಯಾರು ಕಾಣದ ಕೈಗಳ ಕೆಲಸ ಮಾಡ್ಯಾವ. ಇವತ್ತು ಇತ್ತೀಚಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಅಶಾಂತಿಯನ್ನ ಉಂಟು ಮಾಡುವಂತ ಹುನ್ನಾರ ನಡೀತಾ ಇದೆ. ಇವತ್ತು ಕಲಬುರಗಿ ಜಿಲ್ಲೆ ಕರ್ನಾಟಕದಲ್ಲಿ ಇವತ್ತು ಶಾಂತಿಯುತವಾಗಿ ನಮ್ಮ ಒಂದು ಹೋರಾಟ ನಡೀತಾ ಇದ್ರೆ, ಇವತ್ತು ನಮ್ಮ ಏನು ರಾಜ್ಯದಲ್ಲಿರುವಂತಹ ಕೋಲಿ ಸಮಾಜದ ನಾವೆಲ್ಲ ನಾಯಕರು ಇವತ್ತು ದಿವಂಗತ ವಿಠ್ಠಲ್ ಹೇರೂರ್ಜಿಯವರ ಮಾರ್ಗದಂತೆ ಇವತ್ತು ನಮ್ಮ ಹೋರಾಟ ಶಾಂತಿಯುತವಾಗಿ ನ್ಯಾಯಯುತವಾಗಿ ನಮ್ಮ ಹೋರಾಟ ನಡೀತಾ ಇದೆ. ಆದ್ರೆ ಇಲ್ಲಿನ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇದನ್ನ ಸಹಿಸದೆ ಇವತ್ತು ಈ ಸಮಾಜಕ್ಕೆ ಅವಮಾನ ಮಾಡಬೇಕು, ನಮ್ಮ ಕುಲಗುರು ಶ್ರೀ ನಿಶಾಣ ಅಂಬಿಗರ ಚೌಡಯ್ಯನವರಿಗೆ ಅವಮಾನ ಮಾಡ್ಬೇಕಂತ ಕೆಟ್ಟ ಮನಸ್ಥಿತಿಯಿಂದ ಇಂಥ ಒಂದು ಹುನ್ನಾರಗಳು ನಡೀತಾ ಇದೆ. ಇದನ್ನ ನಾವು ಖಂಡಿಸ್ತೇವೆ. ಇವತ್ತೇನು ಅಲ್ಲಿ ಮುತಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ವಿರೂಪಗೊಳಿಸಿದ್ದಾರೆ, ಆ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು. ಇವತ್ತು ಅವ್ರ ಮೇಲೆ ಒಂದು ಕಾನೂನಿನ ಕ್ರಮ ಆಗಬೇಕು. ಯಾರ್ಯಾರು ಇದರಲ್ಲಿ ಪಿತೂರಿ ಮಾಡ್ತಾ ಇದ್ದಾರೆ, ಯಾರ್ಯಾರು ಪಟ್ಟಭದ್ರ ಹಿತಾಸಕ್ತಿ ಇವರನ್ನ ಎತ್ತಿ ಕಟ್ತಾ ಇದ್ದಾರೆ, ಅವರೆಲ್ಲರನ್ನ ಇವತ್ತು ಆ ಒಂದು ಪ್ರಕರಣದಲ್ಲಿ ತಂದು ಇವತ್ತು ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಬೇಕು. ಇವ ಇಲ್ಲಿವರೆಗೆ ಕೂಡ ಆ ಪ್ರಕರಣ ಯಾರು ಆರೋಪಿಗಳಂತ ಗೊತ್ತೇ ಆಗಿಲ್ಲ. ಹೀಗಾಗಿ ನಾವು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ ವತಿಯಿಂದ ಇವತ್ತು ನಾಳೆ ಕಲಬುರಗಿ ನಗರದಲ್ಲಿರುವಂತಹ ಎಸ್ ಪಿ ಕಚೇರಿ, ಕಲಬುರಗಿ ನಗರದಲ್ಲಿರುವಂತಹ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನ ಮಾಡಿ ಅಲ್ಲಿ ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಇವತ್ತು ಕಲಬುರಗಿ ನಗರದಲ್ಲಿರುವಂತಹ ಎಸ್ ಪಿ ಅಂದ್ರೆ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮುಂದೆ ಇವತ್ತು ಒಂದು ಪ್ರತಿಭಟನೆ ಮಾಡಿ ಕಲಬುರಗಿಯ ವರಿಷ್ಠಾಧಿಕಾರಿಗಳಿಗೆ ಎಸ್ ಪಿ ಅವರಿಗೆ ಇವತ್ತು ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ನಾವೇನಪ್ಪಾ ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಹೋರಾಟ ಸಮಿತಿಯ ಇವತ್ತು ಕೋಲಿ ಸಮಾಜದ ಎಲ್ಲ ಆ, ನಾಯಕರುಗಳು ಇವತ್ತು ಅಲ್ಲಿ ಭಾಗವಹಿಸಿ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇವತ್ತು ಎಸ್ ಪಿ ಅವರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ನಾವೆಲ್ಲರೂ ನಾವೆಲ್ಲಿ ಬರ್ಬೇಕಂತ ಈ ಸಂದರ್ಭದಲ್ಲಿ ಕರೆಯನ್ನ ಕೊಡ್ತಾ ಇದ್ದೇವೆ. ಧನ್ಯವಾದಗಳು.